ಎಲ್ರಿಗೂ ನಮಸ್ತೆ. ನಾನಿವತ್ತು ಡಿಫ್ರೆಂಟಾಗಿ ಒಂದು ಮೊಟ್ಟೆ ಗ್ರೇವಿ ಮಾಡ್ತಾಯಿದ್ದೀನಿ, ತುಂಬಾ ಟೇಸ್ಟು. ಅದಕ್ಕಿಲ್ಲಿ ಬೇಯಿಸಿರೋದು ನಾಲ್ಕು ಮೊಟ್ಟೆ ಇದೆ. ಇದಕ್ಕಿಂತ ಜಾಸ್ತಿನೂ ತೊಗೊಳ್ಬೋದು, ಕಡಿಮೆನೂ ಬೇಕಾದರೆ ತೊಗೋಬೋದು. ನಾನು ನಾಲ್ಕು ಮೊಟ್ಟೆನೇ ತೊಗೊಂಡಿದ್ದೀನಿ. ಇದನ್ನು ಸೀಳ್ಕೊಂಬಿಡೋಣ. ಈ ಥರ ಸೀಳ್ಕೊಂಡು ಹಳದಿ ಭಾಗನ ತೆಕ್ಕೊಂಬಿಡೋಣ. ತೆಕ್ಕೊಂಬಿಟ್ಟು ಇದನ್ನು ಈ ಥರ ಇನ್ನೊಂದು ಭಾಗ ಈ ಥರ ಕಟ್ ಮಾಡ್ಕೊಂಬಿಡೋಣ. ಬಿಳಿ ಭಾಗನ ಈ ಥರ ಎರಡು ಭಾಗ ಮಾಡ್ಕೊಂಬಿಡೋಣ. ಇಷ್ಟನ್ನು ಅದೇ ಥರ ಮಾಡ್ಕೊತಾ ಇದ್ದೀನಿ. ಇವಾಗ ನಾಲ್ಕು ಮೊಟ್ಟೆನೂ ಇದೇ ಥರ ಸೀಳ್ಕೊಂಡಿದ್ದೀನಿ. ಇವಾಗ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕೋಣ. ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು, ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಈ ಬಿಳಿ ಭಾಗ ಏನು ಕಟ್ ಮಾಡಿದ್ವೋ ಅದನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡೋಣ. ಈಗ ಮಾಡೋದ್ರಿಂದ ಗ್ರೇವಿನೂ ತುಂಬ ಟೇಸ್ಟ್ ಆಗುತ್ತೆ. ಮೊಟ್ಟೆ ತಿನ್ಬೇಕಾದ್ರೆ ತುಂಬ ಟೇಸ್ಟ್ ಇರುತ್ತೆ. ಇದನ್ನು ಸ್ವಲ್ಪ ಒಂದು ಮೂವತ್ತು ಸೆಕೆಂಡ್ ಫ್ರೈ ಮಾಡಿದರೆ ಸಾಕು. ತುಂಬ ಹೊತ್ತು ಫ್ರೈ ಮಾಡಿದರೆ ಸ್ವಲ್ಪ ರಬ್ಬರ್ ಥರ ಆಗುತ್ತೆ. ಸ್ವಲ್ಪ ಒಂದು ಮೂವತ್ತು ಸೆಕೆಂಡ್ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಖಾರದ ಪುಡಿನೂ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡೋಣ. ಸಾಕು, ಮೂವತ್ತು ಸೆಕೆಂಡಿಂದ ಒಂದು ನಿಮಿಷ ಫ್ರೈ ಮಾಡಿದ್ದೀನಿ, ಸಾಕು. ಇವಾಗ ತೆಕ್ಕೊಂಬಿಡೋಣ ಇದನ್ನು. ತೆಕ್ಕೊಂಡು ಇದೇ ಬಾಣಲೆಗೆ ಇನ್ನು ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಡೋಣ. ಎಣ್ಣೆ ಇದಕ್ಕೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಎಣ್ಣೆ ಕಾಯಲಿ. ಎಣ್ಣೆ ಕಾದಿದೆ, ಸ್ವಲ್ಪ ಸೋಂಪು ಹಾಕೋಣ. ಹಾಕ್ಬಿಟ್ಟು ಒಂದೆರಡು ಈರುಳ್ಳಿ ಉದ್ದ ಸೀಳಿದ್ದು ಹಾಕ್ತಾಯಿದ್ದೀನಿ. ಇದಕ್ಕಿಂತ ಜಾಸ್ತಿ ಈರುಳ್ಳಿ ಹಾಕ್ ಹಾಕ್ಕೋಬೋದು. ಈರುಳ್ಳಿ ಎಷ್ಟು ಜಾಸ್ತಿ ಹಾಕ್ತೀವೋ ಅಷ್ಟು ಚೆನ್ನಾಗಾಗುತ್ತೆ. ಈರುಳ್ಳಿನ ಸ್ವಲ್ಪ ಫ್ರೈ ಮಾಡೋಣ. ಈರುಳ್ಳಿ ಫ್ರೈ ಆಗ್ತಾಯಿದೆ. ನಾವು ಸೋಂಪು ಹಾಕೋದ್ರಿಂದ ತುಂಬ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಗ್ರೇವಿನಲ್ಲಿ. ಇವಾಗ ಸೀಳಿದ್ದು ಎರಡು, ಉದ್ದ ಸೀಳಿದ್ದು ಎರಡು, ಒಂದು ಅಥವಾ ಎರಡು ಹಸಿರು ಮೆಣಸಿನ್ಕಾಯಲ್ಲಿ ಎರಡು ಹಾಕ್ತಾಯಿದ್ದೀನಿ. ಹಾಕಿ ಸ್ವಲ್ಪ ಫ್ರೈ ಮಾಡೋಣ. ಫ್ರೈ ಮಾಡಿಬಿಟ್ಟು ಫ್ರೈ ಆಗ್ತಾಯಿದೆ. ಇವಾಗ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಹಾಕಿಬಿಟ್ಟು ಇನ್ನು ಸ್ವಲ್ಪ ಫ್ರೈ ಮಾಡೋಣ. ಸಾಕು, ಈರುಳ್ಳಿ ಈ ಲೆವೆಲಿಗೆ ಫ್ರೈ ಆದರೆ ಸಾಕು. ಇವಾಗ ಟೊಮೊಟೊ ಹಾಕೋಣ. ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಸ್ವಲ್ಪ ನಮಗೆ ಫ್ರೈ ಆಗಲಿ. ಇವಾಗ ಟೊಮೊಟೊನು ನಮಗೆ ಫ್ರೈ ಆಗಿದೆ. ಈ ಟೈಮಲ್ಲಿ ಸ್ವಲ್ಪ ಖಾರ ಪುಡಿ ಹಾಕೋಣ. ಹಸಿರು ಮೆಣಸಿಗೆ ಖಾರ ಇರೋದ್ರಿಂದ ನಾನು ಸ್ವಲ್ಪ ಖಾರ ಪುಡಿ ಹಾಕ್ತಾಯಿದ್ದೀನಿ. ಮತ್ತು ಇಲ್ಲಿ ಸ್ವಲ್ಪ ಜೀರಿಗೆ ಪುಡಿ ಒಂದು ಅರ್ಧ ಸ್ಪೂನ್ ಜೀರಿಗೆ ಪುಡಿ ಇದೆ, ಒಂದು ಕಾಲು ಸ್ಪೂನು ಕಾಳುಮೆಣಸು ಪುಡಿ ಮತ್ತು ಸ್ವಲ್ಪ ಅರ್ಧ ಸ್ಪೂನ್ಗಿಂತ ಕಡಿಮೆ ಗರಂ ಮಸಾಲ ಹಾಕ್ಬಿಟ್ಟು ಫ್ರೈ ಮಾಡೋಣ. ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ಉಪ್ಪನ್ನು ಇವಾಗಲೇ ಸೇರಿಸ್ಬಿಡೋಣ. ಹಾಕ್ಬಿಟ್ಟು ಸ್ವಲ್ಪ ಒಂದು ನಿಮಿಷ ಸಣ್ಣೂರಿನಲ್ಲಿ ಫ್ರೈ ಮಾಡೋಣ. ಇವಾಗ ಎಲ್ಲ ಮಸಾಲೆನೂ ಚೆನ್ನಾಗಿ ಫ್ರೈ ಆಗಿದೆ. ಸ್ವಲ್ಪ ನೀರು ಸೇರಿಸೋಣ, ಸ್ವಲ್ಪ. ಇವಾಗ ಚೆನ್ನಾಗಿ ಮಸಾಲೆ ಎಲ್ಲ ಕುದೀಲಿ, ಚೆನ್ನಾಗಿ ಕುದ್ದಿದೆ. ಇವಾಗ ಫ್ರೈ ಮಾಡಿರೋ ಮೊಟ್ಟೆ ಮತ್ತು ಹಳದಿ ಭಾಗನೂ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಕ್ಲೀನಾಗಿ ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಡೋಣ. ಹಾಕಿ ಮಿಕ್ಸ್ ಮಾಡಿದರೆ ಕಂಪ್ಲೀಟ್ ರೆಡಿ ಆದಂಗೆ ಇದೆ. ತುಂಬ ಅದ್ಭುತ ಟೇಸ್ಟ್ ಇದು. ಈ ಥರ ಡಿಫ್ರೆಂಟಾಗಿ ಒಂದು ಗ್ರೇವಿ ತುಂಬ ಚೆನ್ನಾಗಿರುತ್ತೆ ಇದು. ಇವಾಗ ರೆಡಿಯಾಗಿದೆ, ಸಾಕು, ಗ್ಯಾಸ್ ಆಫ್ ಮಾಡಿಬಿಡೋಣ. ಇವಾಗ ಸರ್ವ್ ಮಾಡ್ಕೊಂಬಿಡೋಣ. ತುಂಬಾ ಟೇಸ್ಟ್ ಇದು, ಬಾಯಲ್ಲಿ ನೀರು ಬರುತ್ತೆ, ಅದ್ಭುತ ಟೇಸ್ಟ್. ನಾನು ಚಪಾತಿ ಜೊತೆಗೆ ಸರ್ವ್ ಮಾಡ್ಕೊತ ಇದ್ದೀನಿ. ಚಪಾತಿ ಸೈಡ್ ಡಿಶ್ ಆಗಿ ಉಪಯೋಗಿಸ್ಬೋದು. ತುಂಬ ಅದ್ಭುತ. ಇದಕ್ಕಿಂತ ಸ್ವಲ್ಪ ಗ್ರೇವಿ ಥರನೂ ಮಾಡ್ಬೋದು, ಜಾಸ್ತಿ ಸ್ವಲ್ಪ ಇದು ಕೊತ್ತಂಬರಿ ಪುಡಿನೂ ಹಾಕ್ಬೋದು. ನಾನು ಬರೀ ಗರಂ ಗರಂ ಮಸಾಲ, ಜೀರಿಗೆ ಪುಡಿ ಎಲ್ಲ ಹಾಕಿದ್ದೀನಿ. ಇದನ್ನು ಮಾ ಇದನ್ನು ಮಾಡಿದ್ದೇನೆ ಎಲ್ಲರೂ ಕಾಯ್ತಾ ಇರ್ತಾರೆ ಮೊಟ್ಟೆ ಗ್ರೇವಿಗೋಸ್ಕರ. ಅಷ್ಟು ಟೇಸ್ಟ್ ಮರೆಯೋಕ್ಕಾಗಲ್ಲ. ಇವಾಗ ಸರ್ವ್ ಮಾಡ್ಕೊಂಡಿದ್ದೀನಿ. ಇದು ಚಪಾತಿಗೆ ಸೈಡ್ ಡಿಶ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಇದು ಒಂಥರ ಡಿಫ್ರೆಂಟ್, ನಾವು ಸೋಂಪು ಹಾಕಿರೋದು, ಹಾಕಿರೋ ಒಂದು ಮಸಾಲೆ ಪೌಡ್ರುಗಳು ಅದ್ಭುತ ಟೇಸ್ಟ್ ಕೊಡುತ್ತೆ. ಈ ಥರ ನಾವು ಮೊದಲೇ ಫ್ರೈ ಮಾಡಿರೋದು ಮೊಟ್ಟೆನ. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.